ಜೈ ಭಾರತ್, ವಂದೇ ಮಾತರಂ. ಈ ತೆರಿಗೆ ವಿಚಾರವಾಗಿ ಭಾರತ ಹಾಗೂ ಅಮೆರಿಕದ ನಡುವೆ ಮಾತುಕತೆ ನಡೆಯುತ್ತಿತ್ತು. ಪ್ರತಿ ಮಾತುಕತೆ ಕೂಡ ವಿಫಲವಾಗಿದೆ. ಈ ಆಪರೇಷನ್ ಸಿಂಧೂರ್ ನಿಂತಾಗ ಡೊನಾಲ್ಡ್ ಟ್ರಂಪ್ ಒಂದು ಮಾತು ಹೇಳುತ್ತಾರೆ, ಭಾರತ ಜೊತೆ ಒಂದು ಒಳ್ಳೆಯ ರೀತಿಯ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಲಿದ್ದೇವೆ ಅಂತ. ಈ ಒಂದು ಹೇಳಿಕೆ ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗಿತ್ತು. ಆದರೆ ಈಗ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ವಿಧಿಸಿದ್ದಾರೆ. ಅದು ಕೂಡ ಈ ತಿಂಗಳುಗಳಿಂದ ಜಾರಿಯಾಗುತ್ತೆ ಕೂಡ ಅಂತ ಹೇಳಿದರು. ಭಾರತ ಹಾಗೂ ಅಮೆರಿಕದ ನಡುವೆ ಈ ಮಾತುಕತೆ ವಿಫಲವಾಗಲು ಹಲವು ಕಾರಣಗಳಿವೆ. ಇಲ್ಲಿ ಅಮೆರಿಕ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಗಳಿಸಲು ಪ್ರಯತ್ನ ಪಟ್ಟಿತ್ತು. ಅಮೆರಿಕದ ಕೆಲವೊಂದು ಕಂಡೀಷನ್ಗಳು ಯಾವ ರೀತಿ ಇತ್ತು ಅಂದರೆ, ಅದರಿಂದ ಭಾರತಕ್ಕೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ. ಮೊನ್ನೆ ಒಂದು ಡೊನಾಲ್ಡ್ ಟ್ರಂಪ್ ಮಾತು ಹೇಳ್ತಾರೆ, ಭಾರತದ ಜೊತೆ ಇಂಡೋನೇಷ್ಯಾದ ಮಾದರಿ ತೆರಿಗೆ ಒಪ್ಪಂದ ನಡೆಯಲಿದೆ ಅಂತ ಹೇಳುತ್ತಾರೆ. ಅಮೆರಿಕ ಇದನ್ನೇ ಕೂಡ ಬಯಸುತ್ತಿತ್ತು. ಆದರೆ ಭಾರತ ಇದಕ್ಕೆ ಒಪ್ಪಲಿಲ್ಲ. ಅಕಸ್ಮಾತ್ ಇದಕ್ಕೆ ಭಾರತ ಒಪ್ಪಿಕೊಂಡಿದ್ರೆ ಭಾರತಕ್ಕೆ ತುಂಬಾ ನಷ್ಟವಾಗಲಿದೆ. ಅಮೆರಿಕ ಹಾಗೂ ಇಂಡೋನೇಷ್ಯಾದ ಈ ತೆರಿಗೆ ಒಪ್ಪಂದಗಳು ಯಾವ ರೀತಿ ಇತ್ತು ಅಂದ್ರೆ, ಈ ಅಮೆರಿಕದ ವಸ್ತುಗಳಿಗೆ ಇಂಡೋನೇಷ್ಯಾದಲ್ಲಿ ಯಾವುದೇ ರೀತಿಯ ತೆರಿಗೆ ಇರುವುದಿಲ್ಲ. ಆದರೆ ಇಂಡೋನೇಷ್ಯಾದ ವಸ್ತುಗಳಿಗೆ ಅಮೆರಿಕ ಹತ್ತರಿಂದ ಹದಿನೈದು ಪರ್ಸೆಂಟ್ ತೆರಿಗೆ ವಿಧಿಸಿದೆ. ಈ ಒಪ್ಪಂದದ ಅನ್ವಯ ಅಮೆರಿಕಗೆ ಇಲ್ಲಿ ತುಂಬಾ ಲಾಭವಾಗಲಿದೆ, ಹಾಗೆ ಇಂಡೋನೇಷ್ಯಾಗೆ ತುಂಬಾ ನಷ್ಟವಾಗಲಿದೆ. ಇದೇ ರೀತಿಯ ಒಪ್ಪಂದವನ್ನು ಭಾರತ ಜೊತೆ ಮಾಡಲು ಬಯಸುತ್ತಿದ್ರು. ಆದರೆ ಇದಕ್ಕೆ ಭಾರತ ಒಪ್ಪಲಿಲ್ಲ. ಅಂದರೆ ಭಾರತದ ವಸ್ತುಗಳಿಗೆ ತೆರಿಗೆ ಕಟ್ಟಬೇಕು, ಆದರೆ ಅಮೆರಿಕದ ವಸ್ತುಗಳಿಗೆ ತೆರಿಗೆ ವಿಧಿಸಬಾರದು ಎಂಬುದು ಅಮೆರಿಕದ ಒಂದು ಕಂಡೀಷನ್ ಆಗಿತ್ತು. ಅದಕ್ಕೆ ಭಾರತ ಒಪ್ಪಲಿಲ್ಲ. ಭಾರತ ಹೇಳುತ್ತೆ, ಅದು ಹೇಗಾಗುತ್ತೆ, ಇಬ್ಬರಿಗೂ ಸಮಾನವಾದ ಲಾಭ ಗಳಿಸುವ ಅವಕಾಶ ಸಿಗಬೇಕು ಅಂತ ಭಾರತ ಹೇಳಿತ್ತು. ಆದರೆ ಭಾರತದ ಈ ನಿರ್ಧಾರವನ್ನು ಅಮೆರಿಕ ಒಪ್ತಾ ಇಲ್ಲ. ಭಾರತದ ಮೇಲೆ ಸುಂಕ ವಿಧಿಸುವಾಗ ಡೊನಾಲ್ಡ್ ಟ್ರಂಪ್ ಒಂದು ಮಾತು ಹೇಳುತ್ತಾರೆ, ಭಾರತ ನಮ್ಮ ಸ್ನೇಹಿತನಾಗಿದ್ರೂ ಕೂಡ ನಮ್ಮ ಜೊತೆ ಅವರು ಕಡಿಮೆ ವ್ಯವಹಾರ ನಡೆಸಿದ್ದಾರೆ. ಇದಕ್ಕೆ ಕಾರಣ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ವಸ್ತುಗಳಿಗೆ ಅವರು ತೆರಿಗೆ ವಿಧಿಸುತ್ತಿದ್ದಾರೆ ಅಂತ ಹೇಳಿದರು. ಕೇವಲ ಅಷ್ಟು ಮಾತ್ರವಲ್ಲ, ಭಾರತ ರಷ್ಯಾದ ಜೊತೆ ವ್ಯವಹಾರ ನಡೆಸಿದ್ದಕ್ಕಾಗಿ, ಅವರಿಂದ ಕಚ್ಚಾ ತೈಲಗಳನ್ನು ಪರ್ಚೇಸ್ ಮಾಡಿದ್ದಕ್ಕಾಗಿ ಭಾರತದ ಮೇಲೆ ಈ ಪೆನಲ್ಟಿಗಳನ್ನು ಕೂಡ ಹಾಕಿದ್ದಾರೆ. ರಷ್ಯಾ ಹಾಗೂ ಯುಕ್ರೇನ್ ಯುದ್ಧ ನಿಲ್ಲಿಸುವುದು ಅನಿವಾರ್ಯ. ಭಾರತ ಹಾಗೂ ಕೆಲವೊಂದು ರಾಷ್ಟ್ರಗಳು ರಷ್ಯಾದ ಜೊತೆ ವ್ಯವಹಾರ ನಡೆಸುವುದರಿಂದ ರಷ್ಯಾದ ಆರ್ಥಿಕತೆಗೆ ಯಾವುದೇ ರೀತಿಯ ಹೊಡೆತ ಬೀಳಲಿಲ್ಲ. ಹೀಗಾಗಿ ಅವರು ಯುದ್ಧವನ್ನು ಕೂಡ ನಿಲ್ಲಿಸಲಿಲ್ಲ. ಕೆಲವೊಂದು ರಾಷ್ಟ್ರದ ಯುದ್ಧ ಸಂಘರ್ಷಗಳು ನಿಲ್ಲಿಸಿದಾಗ ನಾನೇ ಮಾಡಿದ್ದು ಅಂತ ಹೇಳಿದ್ರು. ಆದರೆ ಈ ರಷ್ಯಾ ಯುಕ್ರೇನ್ ಯುದ್ಧವನ್ನು ಇವರಿಗೆ ನಿಲ್ಲಿಸಲು ಆಗಲಿಲ್ಲ.
ಪ್ರಚಾರಣ ಸಂದರ್ಭದಲ್ಲಿ ಕೂಡ ಹೇಳಿದ್ರು, ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲಿಸುತ್ತೇನೆ ಅಂತ. ಭಾರತ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ ಅನ್ನೋದು ನೋಡಬೇಕಾಗಿದೆ.